ಸೇಕವಾ ಸೇಕವಾ, ಏನು ಮಾಡಾತತೆ ನಾ ಹುಡುಗಿ? ಸೇಕವಾ, ಯಾಕ ಓ ನಾನು ನಾನ ಹೋಗಿ ನೋಡ್ತಾನೆ ತಡಿ, ಏನು ಮಾಡಾತೈತೆ ಏನ. ಈ ಗಂಡ ಲಗು ಲಗು ಸಜ್ಜಾಗಂತ ಹೇಳ, ನಾವು ಬಾಸ್ ಇದ್ದಾಗ ಮನುಷ್ಯ ಅದಾನ, ಕೌಕನ ಹೊಕ್ಕಾನ. ಹುಡುಗಿಗೆ ಲಗು ಲಗು ಸಜ್ಜು ಮಾಡ್ಬೇಕಾಕಿನ್ನ. ಏ ತಂಗಿ, ಏನು ಮಾಡತ್ತಿ ನೀ? ಇನ್ನೂ ಜಳಕ ಮಾಡಿಲ್ಲ ಇವ. ನಿನ್ನ ಗಂಡ ಒಬ್ಬ ಬೈತಾನ, ಲಗು ಲಗು ಸಜ್ಜಾಗ ನೋಡ. ಮತ್ತು ಇಲ್ಲಿಂದ ನೀವು ನಿಮ್ಮ ಊರಿಗೆ ಹೋಗಿ ಅತ್ತಾಗ ಗುಡ್ಡಕ್ಕೆ ಹೋಗೋರು ಅವ್ರು, ನಿಮ್ಮ ಎಲ್ಲರೂ ಸಜ್ಜಾಗಿರ್ತಾರ. ನೀ ಲಗ ಲಗ ಸಜ್ಜಾಗ ಇವ, ಇನ್ನೂ ಏನು ಮಾಡಾತಿ?
ಅತ್ತಿರಿ, ಏನಿಲ್ರಿ. ಮತ್ತು ಆಗಲ್ಯಾಗ ವಡಿ ಹಿಟ್ಟು ಕಟ್ಕೊಂಡ್ವಲ್ರಿ, ಉಲ್ಪಿ ಜೋನಿ ಕಟ್ಟ ಅಂದ್ರೆಲ್ಲ ಕಟ್ಟಾತಿದ್ರಿ. ಇದು ಬುಟ್ಟ್ಯಾಗ ಇನ್ನಟ ಹಿಟ್ಟು ಉಳ್ದಿತ್ರಿ. ಇದನ್ನಟ ಡಬ್ಬಿಗೆ ಹಾಕಿ ಇಡ್ತೇನೆ ರೀ. ಬೆಕ್ಕದು ಕೆಬರಿ ಏನಾರ ಮಾಡ್ತಾವೋ ಇಲ್ಲ ಹಲ್ಲಿ ಪಲ್ಲಿ ಬಿಳ್ಳಿ ಎದಕ್ಕೂ ಬರುದಿಲ್ಲ ರೀ ಅದು ಹಿಟ್ಟು. ಆಗ ಅದಕ್ಕೆ ಹಂಗಾರ ಇದನ್ನ ಹಂಗೆ ಇಟ್ಟು ಹೋಗೋದೇನಂತ ಡಬ್ಬಿಗೆ ಹಾಕಾಕತ್ತಿದ್ನಿ ರೀ.
ನೋಡ ತಂಗಿ, ಆ ಹಿಟ್ಟನ್ನ ಡಬ್ಬಿನ ತತ ಇಲ್ಲಿ ನನ್ನ ಕೈಯಾಗ, ನಾ ಹಾಕಿ ಇಡ್ತೇನೆ ಇವ. ನೀ ಮೊದಲು ಹೋಗಿ ತಲೆ ಬಾಚ್ಕೊಂಡು ಜಳಕ ಮಾಡ ತಂಗಿ, ಲೇಟ್ ಆಕತಿ ನೋಡ. ನಿಮ್ಗೆ ಉಲ್ಪಿ ಜನಿನೂ ಕಟ್ಟಿಟ್ಟೇನಿ, ಅಡ್ಗಿನೂ ಕಟ್ಟಿಟ್ಟೇನಿ. ನಿಮ್ದು ಲಗೇಜನ್ನ ಪ್ಯಾಕ್ ಅದು ಮಾಡ್ಕೊಂಡಿಲ್ಲವ, ನಮ್ಗಂತೂ ಗೊತ್ತಾಗೋದಿಲ್ಲ. ಈಗ ಉಟ್ಕೊಂಡು ಹೋಗಾಕ ಕಡೆ ಅರ್ಬಿ ಅರ್ಬಿ ಪತ್ಲ ಕಡೆಯಲ್ಲಿ ತೆಗೆದು ಇಟ್ಕೊಂಡು ಹೊಳ್ಳಿ ಅಲ್ಲಿ ಹಾಕ್ಕೊಳಾಕ ಎಲ್ಲ ಚಂದಾಗಿ ಜಾಕ್ ಮಾಡಿಟ್ಕೊ. ಇನ್ನೊಂದು ಏನ ತಂಗಿ, ದೊಡ್ಡ ಜಾತ್ರೆ ಗದ್ಲಿರ್ತತಿ, ದಾಗಿನ ಭಾಳ ಹಾಕೋಬೇಡಿವ. ನಮ್ಮ ಅತ್ತಿ ದಾಗಿನ ಹಾಕೋಬೇಡ ಅಂತಾಳು ಅಂತ ಸಿಟ್ಟು ತಿಳ್ಕೊಬೇಡ. ನಾನೇನು ಚಲೋದಕ್ಕೆ ಹೇಳ್ತೇನೆ. ಜಾತ್ರೆಯಾಗ ಕಳುವಾಗೋದು ಭಾಳ. ಈಗ ಹೆಂಗದಿ ಹಿಂಗೆ ಹೋಗ ಯವ್ವ. ಮತ್ತು ಹಾಕ್ಕೊಳಂತಿ ಲಗ್ನದಾಗ ಏನು ಇಲ್ಲೇ ನಮ್ಮೂರಾಗ ಜಾತ್ರೆಯಾಗ ವಾರ ಬಿಟ್ಟಾಗ ಗುಡಿಗೆ ಹೋಗುವಾಗ ಹಾಕ್ಕೊಂಡು ಹೋಗುವಂತಿ.
ಆತ್ರಿ ಅತ್ತಿ, ಹಂಗಾರ ತಾಳಿ ಚೈನ್ ಹಾಕೊಂಡು ಹೋಗೋದು ಬ್ಯಾಡ್ರಿ, ಇಲ್ಲೇ ಹಿಂಗೆ ಇದ್ರ ಮ್ಯಾಗ ಹೊಕ್ಕೇನ್ರಿ ನಾನು. ತಗೋರಿ, ಹೊಕ್ಕೇನ್ರಿ. ನೋಡ್ರಿ, ರೊಟ್ಟಿ ಅದಾವ್ರಿ. ನಾನು ರೊಟ್ಟಿ ತಟ್ಟ್ಯಾಗ ರೊಟ್ಟಿನ ಇಟ್ಟೇನಿ ನಿಮ್ಗೆ. ರೊಟ್ಟಿ ತಟ್ಟ್ಯಾಗ ರೊಟ್ಟಿ ಇಟ್ಟು ಒಂದು ಗಂಗಾಳ ಮುಚ್ಚಿ ಮೆತ್ತಗೆ ಇಟ್ಟೇನಿ, ಮ್ಯಾಲೆ ಬುತ್ತಿ ಬಿಟ್ಟೇನಿ ರೀ. ಇನ್ನಟ್ಟು ಹಿಟ್ಟಿನ ಪಲ್ಯ ಐತ್ರಿ, ಮತ್ತು ಕಾಳಿನ ಪಲ್ಯ ಐತಿ, ಬದ್ನಿಕಾಯಿ ಪಲ್ಯ ಐತಿ. ಕಾಳಿನ ಪಲ್ಯ ನಿಮ್ಗೆ ಬೇಯ್ಸಕತ್ತೇನೆ ಇಲ್ಲ, ಅಟ ಕೊರ್ದು ಹಿಟ್ಟಿನ ಪಲ್ಯನ ಮತ್ತು ಬದ್ನಿಕಾಯಿ ಪಲ್ಯವ ಅದ ಹಚ್ಕೊಂಡು ತಿನ್ನಿರಿ. ಮತ್ತು ರೊಟ್ಟಿನ ಬ್ಯಾಸರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಹಿಂದೆ ರೊಟ್ಟಿ ತಿನ್ನಿರಿ, ಅವನ್ನ ಮೆತ್ತಗಿರ್ತಾವ. ಸಂಜೆನ್ಯಾಗ ಉಣ್ಣಾಕ ನಿಮ್ಗೆ ಅಡಿಗೆಲ್ಲ ಐತ್ರಿ, ಅಟ ಅನ್ನ ಐತಿ, ಅಟ ಸಾರು ಐತ್ರಿ, ಚಪಾತಿ ಅದಾವ. ನಿಮ್ಗೆ ಒಬ್ಬರಿಗೆ ಬ್ಯಾಸರ ಆದ್ರೆ ಸಾವಿತ್ರಿ ಅತ್ಯಾರನ್ನ ಕರ್ಸ್ಕೊರ್ರಿ, ಕರ್ಕೊಂಬರ್ರಿ ಹೋಗಿ ಅವ್ರನ್ನ. ಬೇಸರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅವ್ರು ಕರ್ಕೊಂಬಂದು ಇಬ್ಬರು ಜೋಡಾಗಿ ಇರ್ರಿ. ಬರ್ತಾರೆ ಅವರು, ಮಾತಾಡ್ಕೊತ ಚಾ ಪಾ ಕಾಸ್ಕೊಂಡು ಅವ್ರನ್ನ ಕರ್ಕೊಂಡು ರೊಟ್ಟಿ ಪಟ್ಟಿ ತಿಂದು ಇರ್ರಿ.
ಅಯ್ಯ, ಹೇಳೇನಕಿಗೆ ಸಾವಿಗೆ, ಲೇ ಸಾವಿ, ಮತ್ತು ನಮ್ಮ ಸೇಖವಾರ ಹಿಂಗೆ ಜಾತ್ರೆಗೆ ಹೋಗ್ಕಾರ್ಲೆ, ನಾವು ಬೇಕಕ್ಕೇನಿ ಬಾರ್ಲೆ ಅಟ್ ಅಂದೇನಿ, ಬರ್ತೇನೆ ಅಂದಾಳ. ಬರು ಹೊತ್ತಾಗೈತೆ, ಆಕಿನ ಬಂದಿಲ್ಲ ನೋಡ. ನೀನು ಲಗ ಲಗ ರೆಡಿ ಆಗ.
ಮತ್ತು ರೀ ಇದ್ರಾಗ ಫ್ರಿಜ್ನ್ಯಾಗ ಹಾಲು ಕಾಸಿಟ್ಟೇನಿ ರೀ, ಸಾದಾ ತಕ್ಕೋರಿ ಅವನ್ನ. ಸಂಜೆ ಮುಂದೆ ನಿಮ್ಮ ಚಹಾ ಕುಡಿಯಂಗಾದ್ರೆ ಸಕ್ರೆ ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಮತ್ತು ಅಟ ಒಂದಿಟ್ಟು ಬೆಲ್ಲ ಹಾಕ್ಕೊಂಡು ಹಾಲು ಮುಂದೆ ಮಾಡ್ಕೊಂಡು ಚಹಾ ಮಾಡ್ಕೊಂಡು ಕುಡೀರಿ ಅತ್ತಿ. ನಿಮ್ಗೆ ಏನಾರ ಬಾಯಾಡ್ಸಂಗಾದ್ರೆ ಎರಡು ಚಕ್ಲಿನ ಅಟ ಬೆಳ್ಳುಳ್ಳಿ ಚುಮ್ಮರಿನ ಅದು ತಿನ್ನಿರಿ. ಮತ್ತು ಅವು ಒಣ ದಿನ್ಸಕ್ಕವ್ರಿ, ನಿಮ್ಮ ಹೊಟ್ಟೆಗೆ ಚಲೋ ಆಗೋದಿಲ್ಲ ರೀ ಅತ್ತಿಯಾರ.
ಆತ ಆತವ, ನನ್ನ ಕಾಳಜಿ ಬಿಡು ನೀನು, ನೀ ಸಜ್ಜಾಗ.
ಅಪ್ಪ ಗಣೇಶ ವಿಘ್ನೇಶ, ನಾವು ಚಂದಾಗಿ ಹೋಗಿ ಚಂದಾಗಿ ಜಾತ್ರೆ ಮಾಡ್ಕೊಂಡು ಬರಲಪ್ಪ, ಏನು ತೊಂದರೆ ಆಗಲಂಗೆ ಮಾಡಪ್ಪ ತಂದೆ ವಿಘ್ನೇಶ ಗಣೇಶ, ನಿನ್ನ ಆಶೀರ್ವಾದ ಇರಲಪ್ಪ.
ಹೌದವ್ವ ತಂಗಿ, ದೇವ್ರಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ಬಂದು ಒಟ್ಟು ಗಣಪ ಕೊಟ್ಟು ನಮಸ್ಕಾರ ಮಾಡಿ ಬೀಡ್ಕೊರ್ವ.
ನಾನು ದೇವ್ರ ತೊಳೆದ ಪೂಜೆ ಮಾಡೇನ್ರಿ ಅತ್ತಿಯಾರ, ಪೂಜೆ ಮಾಡೇನಿ. ಸಂಜೆ ಮುಂದೆ ಒಂದಿಟ್ಟು ನೀವು ಕೈಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಆ ದೇವ್ರ ಕೊಲೆದು ಕದ ಹಾಕ್ರಿ. ಮತ್ತು ಬೆಕ್ಕ ಒಳಗೆ ಹೊಕ್ಕೋರಿ, ಬೆಕ್ಕ ಒಳಗೆ ಹೋಗಿ ಆ ಪಂತ್ಯಾಗಿಂದ ಬತ್ತಿ ತಿಂತಾವ್ರಿ. ನೀವು ಕದ ಹಾಕಿರ್ರಿ ಅದನ್ನು.
ಹ್ಞೂನವ್ವ, ಸಂಜೆ ಮುಂದೆ ಕೈ ಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ತೇನೆ ತಗೋಣ.
ಏನಾರ ರೆಡಿ ಆದೇನ ನೀನು? ನಡಿಯ, ಹೊತ್ತಾಕತಿ. ಎಷ್ಟೊತ್ತನಪ್ಪ ಮಾರಾಯ ಈ ಹೆಣ್ಮಕ್ಳು ಕರ್ಕೊಂಡು ಹೋಗೋದು ದೊಡ್ಡ ತಲೆಬ್ಯಾನಿ ನೋಡು. ಇವ್ರನ್ನ ಸಜ್ಜಾದ್ರನ ಸಜ್ಜಾದ್ರನ ಅಂತ ಹಗಲೆಲ್ಲ ಕೇಳ್ಕೊಂತ ಇವ್ರ ದಾರಿ ನೋಡ್ಕೊಂತ ನಾವು ಗಂಡ್ಮಕ್ಳು ಕುಂತು ಬಿಡ್ಬೇಕತ್ತಾಗ. ಹಾಂ, ಆತು ಆತು ರೀ, ಸಜ್ಜಾಗೇನ್ರಿ. ಆತ ಅತ್ಯಾರಿಗೆ ಹೇಳ್ರಿ ಹೋಗುಣ್ರಿ. ಯವ್ವ, ನಾವು ಹೋಗಿ ಬರ್ತೇವೆ ತಗೋಬೆ, ಮನೆ ಕಡೆ ಜಾಕಿ ಹುಷಾರಿ, ಆರಾಮೀರ ನೋಡ, ಬಿಸಿನೀರ ಕುಡಿ ಆಟ. ಅತ್ತಿ, ನಿಮ್ಗೆ ಇನ್ನೊಂದಿಟ್ಟು ನಗಡಿ ಐತ್ರಿ, ನನಗೂ ನೆನಪಿಲ್ಲ ನೋಡ್ರಿ ಹೇಳಾಕ. ಅಟ ಗ್ಯಾಸಿನ ಮ್ಯಾಗ ನೀರು ಬಿಸಿ ಮಾಡ್ಕೊಂಡು ಕುಡೀರಿ, ಊಟ ಮಾಡಿರಿ, ಹಂಗೆ ಕುಂದ್ರಾಕ ಹೋಗ್ಬೇಡ್ರಿ. ಇದೇ ಟಿವಿನ ನಿಮ್ಗೆ ಹಚ್ಕೊಳಕ್ಕೆ ಬರಲಿಲ್ಲ ಅಂದ್ರೆ ಇಲ್ಲಿ ಈಕಿನ ಕರೀರಿ, ಲಕ್ಷ್ಮಿ ಕರೆದ ಹಚ್ಚಿಸ್ಕೊರಿ. ಲಗೇಜ್ ಸಜ್ಜು ಮಾಡ್ಕೊಂಡಿರಲ್ಲ, ಹೊಂಟ ಬಿಟ್ರನ? ನಿನ್ನೆ ಜಾತ್ರೆಗೆ ಹೋಗ್ಬೇಕಂದಿದ್ರಲ್ಲ, ಯಪ್ಪ ಜಾತ್ರೆಗೆ ಹೊಂಟ್ರೆ ಆರಾಮಾಗಿ ಆರಾಮ್ ಹೋಗಿ ಬರ್ಪ. ಗಾಡ್ಯಾಗ ಹೋರಿ, ಬೈಕದು ಒಯ್ಬೇಡ್ರಿ, ದೂರ ಆಕತಿ ನೋಡು. ದೊಡ್ಡ ಜಾತ್ರೆ, ಹೊಳಿ ತುಂಬಿರ್ತತಿ, ಜಳ್ಕಕ್ಕೆ ಹೋದ್ರ ಹುಷಾರಿ. ಹ್ಞೂ ಬೇಚಿಗವ್ವ. ನೋಡ ನನ್ನ ಸೊಸಿ, ಆ ದೊಡ್ಡ ಜಾತ್ರೆಗೆ ಅದ್ಲ ಭಾಳ ಜನ ಭಾಳ ಸೇರಿರ್ತೈತಿವಾ, ಹುಷಾರಿ. ನಿಮ್ಮ ಮಂದಿ ಬಿಟ್ಟು ಅತ್ತಿತ್ತು ಹೋಗ್ಬೇಡ್ರಿ. ಇಲ್ರಿ ಅತ್ತಿಯಾರ, ನಮ್ಮ ಅಪ್ಪಾರ ನಾ ಗಾಡಿನ ಒಯ್ತಾರೆ ರೀ, ನಮ್ದು ಟ್ಯಾಕ್ಟರ್ ಐತ್ರಿ. ನಮ್ಮ ಕಾಕಾರ, ನಮ್ಮ ಅಪ್ಪಾರ, ನಮ್ಮ ಚಿಗವ್ವ, ನಮ್ಮ ದೊಡ್ಡವ, ನಮ್ಮ ತಮ್ಮಾರು, ಅಣ್ಣ ಎಲ್ಲರೂ ಮನ್ಯಾಸ್ ಮಂದಿ ಹೊಕ್ಕೇವ್ರಿ ಈ ಜಾತ್ರೆಗೆ ನಾವು. ಗಾಡಿನ ಓದು ಗುಡಾರ ತಾಡ್ಪತ್ರೆ ಎಲ್ಲ ಓದು ಒತ್ತಟೆ ಗಾಡಿ ಇಳುವಿ ದೊಡ್ಡ ಜಾಗ ಹಿಡಿದು ಪೆಂಡಲ ಹಾಕಿರ್ತಾರೆ ರೀ. ಹೆಣ್ಮಕ್ಳು ಹೊಳಿಗೆ ಹೋಗಿ ಜಳಕ ಮಾಡಿ ಬಂದು ಅಡ್ಗೆ ಮಾಡ್ತಾವೆ ಬಿಸ್ಲಾಗ ಅಂತಂದು ಅವರು ತಾಡ್ಪತ್ರೆ ಗುಡಾರ ಎಲ್ಲ ಓದಿರ್ತಾರಲ್ರಿ, ಪೆಂಡಲ ಹಾಕಿಬಿಟ್ಟಿರ್ತಾರೆ ರೀ. ಚಲೋ ಆತು ತಗೋರಯ್ಯವ್ವ. ಅತ್ತಿ, ನೀವು ಊಟ ಮಾಡಿರಿ, ಆರಾಮಿರ್ರಿ, ಹಂಗಾರೆ ನಾವು ಹೋಗಿ ಬರ್ತೇವೆ ರೀ.
ಬಾರ ಸಾಯಿತ್ರಿ, ಬಾರ.
ಬಂತಡಿ, ನಾವು ಹೋಗಿ ಬರ್ತೇವೆ ತಗೋಬೆ. ಏನು ಸೊಸಿನೂ ಮಗನು ಜಾತ್ರೆಗೆ ಕಳ್ಸಿದಿ, ಆರಾಮ ಅಲ್ಲ, ಈಗ ಯಾಕೆ ಕಳ್ಸಕ್ಕೆ ಹೋಗಿದ್ದೆ ಅವ್ರನ್ನ?
ಏ ಹೋಲ್ ಬಿಲ್ಲಿ, ಹೊಸದಾಗಿ ಮದುವೆ ಆಗ್ಯಾವ, ಭಾಳ ದಿನ ಆಗಿಲ್ಲ. ಮತ್ತು ಅವ್ರ ಮಾವ ಫೋನ್ ಹಚ್ಚಿ ಹೇಳ್ಯಾನ, ಕಳಿಸ್ಕೊಡ್ಲಿರ ಏನಂದಾರ, ಯಾಕೆ ಹೋಗಲ್ಲ ಬರೋಲ್ಲ ಬಿಡು. ಅಲ್ಲಿ ನಮ್ಮ ಮನ್ಯಾಗಾರ ಏನೈತಿ, ಅವ ಕೆಲ್ಸಕ್ಕೆ ನಾನು ಆಕಿ ಇಬ್ಬರು ಮನ್ಯಾಗಿರ್ತೀವಿ, 2 ದಿನ ಹೋಗಿ ಬರುವಲ್ವಾಗ ಏನು ಮಕ್ಕಳಿಲ್ಲ ಮರಿ ಇಲ್ಲ. ನಾಳೆ ಎರಡು ಮಕ್ಕಳು ಮರಿ ಹಡದು ಅಂದ್ರೆ ಎಲ್ಲಿ ಹೋಗೋದು ಬರೋದೈತಿ? ಅವಾಗ ಎಲ್ಲ ಕೂಸು ಕುನಿ ಕಟ್ಕೊಂಡು ಎಲ್ಲಿ ಹೋಗಿರುವ ಅಂತ ನಾವು ಅಂತೀವಿ. ಅವು ಜಂಜಾಟದಾಗ ಸಜ್ಜಾಗೋದಿಲ್ಲ, ಹೋಗೋದಿಲ್ಲ ಹೊಂಟು ಮಕ್ಕಳು ಮರಿ. ಆದ್ರೆ ಈಗ ಹೋಗಿ ಬರುವಲ್ಲ ಬಿಡು, ಜಾತ್ರೆ ಇಲ್ಲಿ ಇಬ್ಬನ ಅಡ್ಡಿ ಬರುವಲ್ಲ, ಅಡ್ಡಾಡಿ ಬರಲಿ, ಸೆಡೆತಾರದಾರ ಇಬ್ಬರು ಗಂಡ ಹೆಂಡ್ತಿ. ನಮಗೆ ಹೋಗಾಕಾಕತೇನ ಮುದುಕರಿಗೆ ಮೊಣಕಾಲು ನಾವು ಇಟ್ಕೊಂಡು ಕುಂಟ್ಕೊಂತ.
ಹೌದು ಬಿಡು, ಅದು ಕರೇನೈತಿ. ಈಗ ನಮ್ಮ ನೋಡು, ಎರಡೆರಡು ಎರಡೆರಡು ಮೂರು ಮೂರು ಹಡ್ದಾವ ಬರೀ. ಅವಕ್ಕುರ್ ಸುಂಬಳ ತೆಗೆದು, ಅವಕ್ಕೆ ಮುಕುಳಿ ತೊಳೆದು, ಅವಕ್ಕೆ ತಿನ್ಸಿನಿ ಉಣ್ಸಿನಿ. ಅಲ್ಲ, ಅಲ್ಲೇ 3-4 ವರ್ಷದ್ವಾಗ್ಯಾವು, ಮುಂದೆ ಕುಂದರ್ಸ್ಕೊಂಡು ತುತ್ತು ಮಾಡಿ ಉಣಿಸ್ಕೊಂತ ಕುಂದಿರ್ತಾವು. ನಾವೆಲ್ಲ ಹಾಗೆಲ್ಲಿ ಇವಕ್ಕೆ ಉಣಿಸ್ಕೊಂತ ಕುಂದಿರ್ತಿದ್ವಿ?
ಉಣಸಲ್ ಬಿಡ, ಯಾಕೆ ಉಣಸಲು? ಮತ್ತು ಉಣ್ಣೋದು ಕಲಿಸಲಿ ಅವಕ್ಕೆ.
ಹಂಗಲ್ಲ, ಅವಕ್ಕೊಂದು ಫೋನ್ ಬೇಕು ಮತ್ತು ಉಣ್ಸಾಕ. ಅವ್ಕರ ಕೈಯಾಗ, ಹುಡುಗರ ಕೈಯಾಗ ಒಂದು ಫೋನ್ ಕೊಟ್ಟು ಅವಕ್ಕೆ ಮಾತು ಹೇಳಿ ಅವಕ್ಕೆ ಉಣಿಸ್ಬೇಕಾದ್ರೆ ಅಟ ಇದು ಆಕತ್ ನೋಡು.
ಬಾರ ಸಾವಿತ್ರಿ, ನಾಷ್ಟ ಮಾಡು ನಾ ಏ ಬಾ. ಆಕಿ ನಮ್ಮ ಸೇಕವ್ವ ಜಾತ್ರೆಗೆ ಹೋದ್ರಲ್ಲ, ನಾಷ್ಟ ಮಾಡ್ರಿ ಅತ್ಯಾರ, ನಾಷ್ಟ ಮಾಡ್ರಿ ಅತ್ಯಾರ ಅಂತ ಗಂಟು ಬಿದ್ಲು. ನಾಷ್ಟ ಮಾಡಿದ್ವಿ. ಆಟ ಪಳಾರದು ತಿನ್ಬಾ ನೀನು. ಬಳ ಚುಮ್ಮಾರಿ ಮತ್ತು ಇದನ್ನು ಮಾಡ್ಯಾಳ, ಚಕ್ಕಲಿ ಉಂಡಿ ಬೆರ್ಪೆವು ಹಾಕಿ ಬಾರ ತಿನ್ಬಾ.
ನಾನು ಬರುವಾಗ ನಾಷ್ಟ ಮಾಡೀನಿ. ಆಕಿ ಸಣ್ಣಾಕಿ ಅಣ್ಣ ಬಂದಿದ್ದ, ಅವರು ಅವ್ರಿಗೆ ನಾಷ್ಟ ಮಾಡಿದ್ರು. ಮತ್ತು ನಾನು ಬರುವಾಗ ನಾಷ್ಟ ಮಾಡಿ ಬಂದೇನ್ವ. ಈಗೇನು ಬೇಡ, ಬೇಕಂದ್ರೆ ಮಧ್ಯಾಹ್ನದಾಗ ಉಣ್ಣೋಣಂತೋ ಇಬ್ಬರು.
ಹೌದಾ, ಬಂದಾರ? ಆರಾಮದಾರ ಅವರು? ಹೀಗ್ಯಾಕೆ ಬಂದಾರ ತಂಗಿ?
ಅವೇನ ಇದಕ್ಕೆ ಹೋಗಿದ್ನಂತವ ದೇವ್ರಿಗೆ, ಜಾತ್ರೆಗೆ. ಹುಡುಗರಿಗೆ ಪಪ್ಪಳಾರ, ಆಟ್ಗಿ ಜ್ವಾನಿ, ಅವು ಏನೇನು ಟೇಷ್ನರಿ ಜಾನಿ ತಂದಾನ, ಕೊಡಾಕ ಬಂದಾನ.
ಹ್ಞೂ, ಕೊಂಡು ಬಿಡು, ಬರಲಿ ಬಿಡು.
ಅಯ್ಯ, ಮರ್ತಾ ಬನ್ನಿ ನೋಡ್ಲಿ. ಹುಡುಗರು ಹೊಲ್ದಾಗ ಅಟ ಹುಂಚೆ ಅಂತ ತೊಗೊಂಬಂದಿದ್ವು. ಕುರ್ಗ್ಯಾರ್ಗೆ ಬಡದ್ರಂತ, ಕುಡ್ಗ್ಯಾರ ಕಡೆ ಬಡ್ಸಿಸ್ಯಾರ. ಒಂದು ಚೀಲ ಮೀನು ಹುಂಚೆ ನಿನ್ನ ಕಾಯಾಗೈತಿ, ತರ್ಬೇಕಂತ ಮಾಡಿದ್ನಿ ನಿನಗೊಟ್ಟು. ತಂದಿದ್ರೆ ಹಸನಾರ ಮಾಡ್ಕೋತಿದ್ದೆ. ಅದನ್ನು ಸೆಪ್ಪಿ ಸುಲಿದು ಜಜ್ಜಿ ಬೀಜ ತೆಗೆದು ಒಗತ್ತು ಮಾಡಿ ಇಟ್ಕೋತಿದ್ದಿ. ನಾನು ಅವ್ರು ಬಂದ್ರಲ್ಲ ಬೀಗರು, ಅವ್ರು ಕೂಡ ಮಾತಾಡ್ಕೊತ ನಾಷ್ಟ ಮಾಡಿ ಹಂಗಾರೆ ನಾಟ ಸಾವಕ್ಕ ಹೋಗಿ ಬರ್ತೇನೆ ಮಲ್ಲವನಂತಲ್ಲಿ ಬನ್ನಿ.
ಹುಂಚೆನೆ ಯಾರು ತಿಂತಾರೆ ಬಿಡಲಿ, ಭಾಳ ನಮ್ಮ ಮನ್ಯಾಗ ಇರೋದು ಹೋಗಂಗಿಲ್ಲ. ಮತ್ತು ಇನ್ನೇನು ಬರುವಾಗ ತರುವಂತಿ.